Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮ ಎಲ್ಲ ವೀಕ್ಷಕರಿಗೂ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶ ಕೇಳಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಜೀವಿತದಲ್ಲಿ ಸಂತೋಷ ಪಡಲು ಅನೇಕ ಸಂಗತಿಗಳಿದೆ. ಇವತ್ತು ನೀವು ನೆನೆಸ್ಕೊಳ್ಬೋದು, ನನ್ನ ಜೀವನದಲ್ಲಿ ನಾನು ಸಂತೋಷ ಪಡಲಿಕ್ಕೆ ನನ್ನ ಬಳಿ ಏನೂ ಇಲ್ಲ, ನಾನು ಯಾವ ಕಾರಣಕ್ಕಾಗಿ ಸಂತೋಷ ಪಡಬೇಕು, ಯಾವ ಕಾರಣಕ್ಕಾಗಿ ಸಂತೋಷದಿಂದಿರಬೇಕು ಅಂತ ನಿಮ್ಮಲ್ಲಿ ಪ್ರಶ್ನೆ ಇರ್ಬೋದು. ಆದರೆ ಯೇಸು ಕ್ರಿಸ್ತನನ್ನು ನಂಬಿದಂಥ ನಮಗೆ ಯೇಸು ಕ್ರಿಸ್ತನಲ್ಲಿ ಸಂತೋಷ ಪಡಲು ಅನೇಕ ವಿಷಯಗಳಿದೆ. ಯಾವ ವಿಷಯದಲ್ಲಿ ನಾವು ಪ್ರತಿದಿನ ಸಂತೋಷ ಪಡುವವರಾಗಿರ್ಬೇಕಂತ ನಾವಿವತ್ತು ಧ್ಯಾನಿಸ್ಲಿಕ್ಕಿದ್ದೇವೆ. ನೀವು ನೆನೆಸ್ಕೊಳ್ಬೋದು, ನನ್ನ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ನಾನು ಹೇಗೆ ಸಂತೋಷವಾಗಿರಲಿ ಅಂತ. ಯೇಸು ಕ್ರಿಸ್ತನನ್ನ ನಂಬುವುದು, ಯೇಸು ಕ್ರಿಸ್ತನನ್ನ ಅಂಗೀಕರಿಸಿಕೊಂಡು ಆತನೇ ನಿಜವಾದ ರಕ್ಷಕನು, ನಿಜವಾದ ದೇವರು ಅಂತ ನಂಬಿದ್ರೇನೆ ಅದೇ ನಮ್ಮ ಜೀವಿತದಲ್ಲಿ ದೊಡ್ಡ ಸಂತೋಷವಾಗಿದೆ. ಈ ಭೂಮಿಯಲ್ಲಿ ಏನೇ ನೀವು ಸಂಪಾದಿಸಿಕೊಂಡ್ರೂ ದೇವರ ಪ್ರೀತಿ, ದೇವರ ಅನ್ಯೋನ್ಯತೆ, ಆತನ ಪ್ರಸನ್ನತೆ, ಆತನ ಸಮಾಧಾನ, ನೀವೆಷ್ಟು ದುಡ್ಡು ಕೊಟ್ಟರು ಆಗಲಿ ಅಥವಾ ನೀವೇನೇ ದೊಡ್ಡ ಕಾರ್ಯಗಳನ್ನು ಮಾಡಿದ್ರೂ ಅದು ನಿಮಗೆ ಸಿಗೋದಿಲ್ಲ. ಅದರಲ್ಲಿ ನೀವು ತೃಪ್ತಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ, ಸಂತೋಷವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನಾವೊಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆ ಆದ ದೇವನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಏಸಪ್ಪ, ಇದರ ಮೂಲಕ ಅನೇಕರು ದೇವರೇ ತಮ್ಮ ಜೀವಿತದಲ್ಲಿ ಬದಲಾವಣೆ ಹೊಂದ್ಲಿಕ್ಕಾಗುವಂತ ನೀನು ಸಹಾಯ ಮಾಡು. ಒಬ್ಬರಾದರೂ ದೇವರೇ ನೀನು ಬದಲಾಯಿಸಬೇಕಾಗಿ ನಾನು ಕೇಳ್ಕೊಳ್ತೇನೆಪ್ಪ. ಈ ವಾಕ್ಯಗಳ ಮೂಲಕ ಎಲ್ಲರನ್ನ ಆಶೀರ್ವದಿಸಬೇಕಾಗಿ ನನ್ನ ಮರೆಮಾಚಿ ನೀನು ಪ್ರಕಟವಾಗು. ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮನುಷ್ಯನ ಜೀವಿತದಲ್ಲಿ ಯಾವಾಗ ಸಂತೋಷ ಬರುತ್ತದೆ ಅಂದ್ರೆ, ಅವನಲ್ಲಿ ಒಂದು ತೃಪ್ತಿ ಬಂದಾಗ, ಸಂತೃಪ್ತಿ ಬಂದಾಗ ಮಾತ್ರವೇ ಸಂತೋಷವನ್ನ ಕಾಣಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಈ ಲೋಕದಲ್ಲಿ ಮನುಷ್ಯರಾದಂಥ ನಮಗೆ ಯಾವ ವಿಷಯದಲ್ಲೂ ಸಂತೃಪ್ತಿಯನ್ನ, ಅಂದ್ರೆ ತೃಪ್ತಿಯಾಗಿದ್ದೇವೆ ಅಂತ ನಾವು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಹಣ ನೋಡಿದ್ರೆ, ಈಗ ನಿಮ್ಮ ಬಳಿ ಒಂದು ಸ್ವಲ್ಪ ಹಣ ಇದ್ರೆ ಇನ್ನೂ ಒಂದು ಸ್ವಲ್ಪ ಹಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅದರಲ್ಲೂ ನೀವು ತೃಪ್ತಿಯನ್ನ ಪಡ್ಲಿಕ್ಕೆ ಸಾಧ್ಯವಿಲ್ಲ. ಅಥವಾ ನೀವೊಂದು ಮನೆಯನ್ನ ಕಟ್ಟಿದ್ರೆ ಇನ್ನೂ ಒಂದು ಮನೆಯನ್ನ ಕಟ್ಟಿದ್ರೆ ನನಗೆ ಚೆನ್ನಾಗಿರ್ತಾ ಇತ್ತು. ಇನ್ನು ಕೆಲವರಿಗೆ ಈಗಿರೋ ಕೆಲಸಕ್ಕಿಂತ ಇನ್ನೂ ಇದಕ್ಕಿಂತ ಒಳ್ಳೆ ಕೆಲಸ ಸಿಕ್ಕಿದ್ರೆ ನನಗೆ ಸಂತೃಪ್ತಿ ಆಗ್ತಿತ್ತು. ಈ ಸಂತೃಪ್ತಿ ಇಲ್ಲದೆ ಇರುವಾಗ ನಮ್ಮ ಜೀವಿತದಲ್ಲಿ ನಾವು ಸಂತೋಷ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಕ್ರಿಸ್ತನಲ್ಲಿ ಆ ಸಂತೋಷವನ್ನ ಕಂಡುಕೊಳ್ಳಬಹುದು. ಹಾಗಾದ್ರೆ ಯಾವ ವಿಷಯದಲ್ಲಿ ನಾವು ಪ್ರತಿದಿನ ನಾವು ಅದನ್ನ ಕೃತಜ್ಞತೆ ಉಳ್ಳವರಾಗಿ ಸಂತೋಷವಾಗಿ ನಾವು ಪ್ರತಿದಿನ ನೆನೆಸ್ಕೊಳ್ಬೇಕಂದ್ರೆ, ಮೊದಲನೇದಾಗಿ ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 12ನೇ ವಚನವನ್ನ ಓದುವುದಾದರೆ, ಯಾರ್ಯಾರು ಆತನನ್ನ ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇಲ್ಲಿ ನಾವು ಕಾಣ್ತೇವೆ, ಮೊದಲನೇದಾಗಿ ನಾವು ಯಾವ ವಿಷಯದಲ್ಲಿ ಪ್ರತಿನಿತ್ಯವೂ ಸಂತೋಷವುಳ್ಳವರಾಗಿರ್ಬೇಕಂದ್ರೆ, ಯಾರು ಯೆಹೋವನಿಗೆ ದೇವರಾಗಿರ್ತಾರೋ ಅಂಥವರು ಭಾಗ್ಯವಂತರಂತ ವಾಕ್ಯ ಹೇಳ್ತದೆ. ಈಗ ಯೇಸು ಕ್ರಿಸ್ತನನ್ನ ನಿಜವಾದ ರಕ್ಷಕನು, ಯೇಸು ಕ್ರಿಸ್ತನು ನಿಜವಾದ ದೇವರಂತೆ ಯಾರು ಅಂಗೀಕರಿಸಿಕೊಂಡು ಅವರ ಮೇಲೆ ನಂಬಿಕೆ ಇಡ್ತಾರೋ ಅಂಥವರಿಗೆ ಅವರ ಮಕ್ಕಳಾಗುವಂತಹ ಅಧಿಕಾರವನ್ನ ಕೊಡ್ತಾರೆ. ನಾವು ನೆನೆಸ್ಕೊಳ್ತೇವೆ, ಈ ಲೋಕದಲ್ಲಿ ಇವ್ರು ನನ್ನ ಜೊತೆ ಇದ್ರೆ ನಾನು ಚೆನ್ನಾಗಿರ್ತೀನಿ, ಸಂತೋಷವಾಗಿರ್ತೀನಿ, ಇವ್ರು ಯಾವಾಗ್ಲೂ ನನ್ನ ಸೈಡಲ್ಲಿದ್ರೆ ನಾನು ಯಾವಾಗ್ಲೂ ಸಂತೋಷದಿಂದ ತೃಪ್ತಿಯಿಂದ ಇರ್ತೀನಿ, ಧೈರ್ಯವಾಗಿರ್ತೀವಿ ಅಂತ ಅನೇಕ ಸಲ ನಾವು ಅಂದುಕೊಳ್ತೇವೆ. ಆದ್ರೆ ಅಂತಹ ವ್ಯಕ್ತಿಗಳು ನಮ್ಮ ಜೀವಿತದಲ್ಲಿ ಅವರು ಶಾಶ್ವತವಾಗಿ ಇರೋದಿಲ್ಲ. ಆದ್ರೆ ಯಾರು ಯೇಸು ಕ್ರಿಸ್ತನನ್ನ ನಿಜವಾದ ದೇವರು ಅಂತ ನಂಬಿಕೆ ಇಟ್ಕೊಳ್ತಾರೋ, ಸ್ವೀಕರಿಸ್ತಾರೋ ಅವರಿಗೆ ಆತನು ದೇವರಾಗಿರ್ತಾನೆ. ಈಗ ನೀವು ಯೇಸು ಸ್ವಾಮಿಯನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಅವರಿಗೋಸ್ಕರ ಜೀವಿಸುತ್ತಿರುವುದಾದ್ರೆ ನೀವು ಯೇಸು ಸ್ವಾಮಿಯ ಮಕ್ಕಳಾಗಿದ್ದೀರಾ. ಈ ಲೋಕದಲ್ಲಿ ಎಷ್ಟೋ ಜನ ಇದ್ದಾರೆ, ಎಲ್ಲರೂ ಆತನ ಸೃಷ್ಟಿಗಳೇ, ಖಂಡಿತವಾಗಿಯೂ ಎಲ್ಲರೂ ಆತನ ಸೃಷ್ಟಿಗಳೇ. ಆದರೆ ಕೆಲವರು ಮಾತ್ರ ಮಕ್ಕಳಾಗಿದ್ದಾರೆ. ನಾವು ಅದರಲ್ಲಿ ಒಬ್ಬರು, ನಾನು ಮತ್ತು ನೀವು ಅದರಲ್ಲಿ ಒಬ್ಬರಾಗಿದ್ದೇವೆ. ನಮಗಿಂತ ಯೋಚನೆ ಮಾಡಿ, ನಮಗಿಂತ ಎಷ್ಟೋ ಜನ ಜ್ಞಾನಿಗಳಿದ್ರು, ನಮಗಿಂತ ಎಷ್ಟೋ ಜನ ಭಕ್ತರಿದ್ರು, ನಮಗಿಂತ ಎಷ್ಟೋ ಜನ ಭಕ್ತಿವಂತರಿದ್ರು, ಹಾಗೂ ನಂಬಿಕೆ ಉಳ್ಳವರಿದ್ರು, ಸೌಂದರ್ಯವಂತರಿದ್ರು, ಹಣವಿದ್ದವರಿದ್ರು. ಆದ್ರೆ ಅವರೆಲ್ಲರನ್ನ ಬಿಟ್ಟು ನನ್ನನ್ನ ನಿಮ್ಮನ್ನ ಆರಿಸಿಕೊಂಡಿದ್ದಾರೆ ಅಂದ್ರೆ ಆತನು ನಮ್ಮ ಮೇಲಿಟ್ಟಿರುವ ಪ್ರೀತಿ, ಆತನ ಆ ಪ್ರೀತಿಯನ್ನ ನೆನೆಸಿ ನಾವು ಪ್ರತಿದಿನ, ಈಗ ನಾವು ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ನಮ್ಮ ತಂದೆ ಯಾರು? ಯಹೂದ ಕುಲದ ಸಿಂಹವಾಗಿದ್ದಾರೆ. ಆ ಸಿಂಹದ ಮಕ್ಕಳಾಗಿರುವ ನಾವು ಇಂದು ಸಂತೋಷವಾಗಿರ್ಬೇಕು. ಯಾಕಂದ್ರೆ ಯೇಸು ಕ್ರಿಸ್ತನ ಮಕ್ಕಳಾಗಿರೋದಕ್ಕೆ ನಮ್ಮ ಜೀವಿತದಲ್ಲಿ ನಾವು ಪ್ರತಿ ನಿಮಿಷ ಸಂತೋಷ ಪಡುವವರಾಗಿರ್ಬೇಕು. ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಒಂದು ನೆನಪಿಟ್ಕೊಳ್ಳಿ, ಯೇಸು ಕ್ರಿಸ್ತನನ್ನು ನಂಬಿದವರಿಗೂ ನಂಬದೇ ಇರೋವರಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಈ ಲೋಕದಲ್ಲಿ ಕಷ್ಟ ಇಲ್ಲದೆ ಇರೋ ಮನುಷ್ಯ ಯಾರೂ ಇಲ್ಲ. ಹಣ ಇರೋನಿಗೂ ಕಷ್ಟ ಇದೆ, ಹಣ ಇಲ್ಲದೆ ಇರೋರಿಗೂ ಕಷ್ಟ ಇದೆ. ಆದರೆ ಹಣವಿದ್ದವರು ನೀವು ನೋಡ್ಬೋದು, ಅನೇಕ ಸಲ ನೀವು ಟಿವಿಗಳಲ್ಲಿ ಅಥವಾ ನ್ಯೂಸ್ ಪೇಪರ್ಗಳಲ್ಲಿ ನೀವು ನೋಡಿರ್ತೀರ, ಸೋಷಿಯಲ್ ಮೀಡಿಯಾಗಳಲ್ಲಿ, ಇಷ್ಟು ದೊಡ್ಡ ಶ್ರೀಮಂತನು ಸುಸೈಡ್ ಮಾಡಿಕೊಂಡು ಸತ್ತೋದ, ಇಷ್ಟು ದೊಡ್ಡ ಶ್ರೀಮಂತಳು, ಇಷ್ಟು ಇಂಥ ಆಕ್ಟ್ರೆಸ್ ಈಗ ಡಿಪ್ರೆಷನ್ಲಿದ್ದಾರೆ.
ಇಂಥವರು ಸೂಸೈಡ್ ಮಾಡಿಕೊಂಡ್ರು ಅಂತ ನೀವು ಅನೇಕ ಸಲ ನ್ಯೂಸ್ಗಳಲ್ಲಿ ಅಧಿಕಾರಿಗಳ ಬಗ್ಗೆ ಆಗಿರ್ಬೋದು, ಪೊಲಿಟಿಷಿಯನ್ಗಳ ಬಗ್ಗೆ ಆಗಿರ್ಬೋದು ಕೇಳಿರ್ತೀರ. ಯಾಕೆ ಅವ್ರ ಹತ್ರ ಹಣ ಇತ್ತು, ಯಾಕೆ ಅವರ ಹಣ ಅವರ ಜೀವವನ್ನು ಕಾಪಾಡಲಿಲ್ಲ, ಅವರ ಮಾನಸಿಕ ಖಿನ್ನತೆಯನ್ನು ಹೋಗಲಾಡಿಸ್ಲಿಲ್ಲ, ಅವರ ಜೀವನವನ್ನು ಭದ್ರಗೊಳಿಸ್ಲಿಲ್ಲ? ಯಾಕೆ ಅವರು ನಂಬಿಕೊಂಡಂತಹ ಅಧಿಕಾರ ಆಗಲಿ ಹಣ ಆಗಲಿ ಅವರನ್ನ ಕಾಪಾಡಲಿಲ್ಲ? ಅವರ ಮನಸ್ಸಿನಲ್ಲಿ ಒಂದು ನಂಬಿಕೆ ಇರಲಿಲ್ಲ, ನಿರೀಕ್ಷೆ ಇರಲಿಲ್ಲ. ಕಷ್ಟಗಳು ಬರುವಾಗ, ದುಃಖಗಳು ಬರುವಾಗ ಅವ್ರ ಹತ್ರ ಒಂದು ನಂಬಿಕೆ ಇಲ್ಲ. ಈ ಕಷ್ಟ ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಅಂತ ಅವ್ರ ಹತ್ರ ಅಲ್ಲಿ ನಂಬಿಕೆ ಇಲ್ಲ. ಈ ಕಷ್ಟವನ್ನ ಹೋಗಲಾಡಿಸ್ಲಿಕ್ಕೆ ನನ್ನ ಬಳಿ ಯೇಸು ಸ್ವಾಮಿ ಇದ್ದಾನೆ, ನನ್ನ ಬಳಿ ಒಬ್ರು ಸಹಾಯಕರಿದ್ದಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಅನೇಕ ಸಲ ನಿರೀಕ್ಷೆ ಇರೋದಿಲ್ಲ. ಅಯ್ಯೋ ನನಗೆ ಮುಳುಗೋಯ್ತು, ನಾನು ಮುಗ್ದು ಹೋದೆ, ಈ ಕಷ್ಟ ಬಂದ ನನ್ನ ಜೀವಿತದಲ್ಲಿ ಮುಗೀತು, ಇನ್ನು ನಾನು ಈ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಹೋಪ್ಲೆಸ್ ಜೀವಿತ, ಅಂದ್ರೆ ನಿರೀಕ್ಷೆ ಇಲ್ಲದ ಜೀವಿತವೇ ಅವರನ್ನ ಈ ಲೋಕದಿಂದ ಬಿಟ್ಟು ಹೋಗುವ ಹಾಗೆ ಮಾಡ್ತದೆ. ಆದರೆ ಕ್ರಿಸ್ತನನ್ನು ನಂಬಿದಂಥ ನಾವು ಸತ್ಯವೇದದಲ್ಲಿ ಅನೇಕ ಭಕ್ತರನ್ನ ಕಾಣ್ತೇವೆ. ಅವರ ಜೀವಿತದಲ್ಲಿ ಅನೇಕ ಕಷ್ಟ ಬರುತ್ತೆ, ಅನೇಕ ಹೋರಾಟ ಬರುತ್ತೆ, ಶೋಧನೆ ಬರುತ್ತೆ. ಆದ್ರೆ ಎಲ್ಲೂ ಕೂಡ ಅವರು ಬಿದ್ದು ಹೋಗ್ಲಿಲ್ಲ. ನಾವು ಎಲಿಯನನ್ನ ಕಾಣ್ತೇವೆ. ಆತನು ಪ್ರಾರ್ಥನೆ ಮಾಡ್ತಾನೆ, ನಾನು ನನ್ನ ಪೂರ್ವಿಕರಿಗಿಂತ ನಾನು ಉತ್ತಮನಲ್ಲ, ನನ್ನ ಪ್ರಾಣವನ್ನ ತೆಗೆ, ನನಗೆ ಸಾಕಾಯ್ತು, ನನಗೆ ಸಾವು ಬೇಕು ಅಂತ ಕೇಳ್ಕೊಳ್ತಾನೆ. ಆದರೆ ದೇವರು ಅವನನ್ನ ಸಾವಿಲ್ಲದೆ ಕರೆದುಕೊಂಡು ಹೋಗ್ತಾರೆ. ಪ್ರೀತಿಯ ಸಹೋದರ ಸಹೋದರಿ, ಇದೇ ನೋಡಿ ವ್ಯತ್ಯಾಸ. ನಾವು ಸೋತು ಹೋಗುವಾಗ, ಬಿದ್ದು ಹೋಗುವಾಗ ನಮ್ಮ ದೇವರು ನಮ್ಮನ್ನ ಹಾಗೆ ಬಿಡೋದಿಲ್ಲ. ಕಷ್ಟಗಳ ಮಧ್ಯದಲ್ಲಿ, ಶೋಧನೆಯ ಮಧ್ಯದಲ್ಲಿ, ಪ್ರಯಾಸಗಳ ಮಧ್ಯದಲ್ಲಿ ನಮ್ಮ ತಂದೆಯಾದ ದೇವರು, ನಮ್ಮ ತಂದೆಯು ನಮಗಾಗಿ ಪ್ರಾಣ ಕೊಟ್ಟಂತ ಯೇಸು ಕ್ರಿಸ್ತನು ಎಂದಿಗೂ ಕೈ ಬಿಡುವುದಿಲ್ಲ. ಆತನು ಯಾವಾಗಲೂ ನಮ್ಮನ್ನು ಕಾಯುವಾತನಾಗಿದ್ದಾನೆ. ಆತನು ನಮಗೆ ನಿರೀಕ್ಷೆಯನ್ನ ಹುಟ್ಟಿಸುವಾತನು, ನಂಬಿಕೆಯನ್ನ ಹುಟ್ಟಿಸಿ ಅದನ್ನು ಪೂರೈಸುವಾತನಾಗಿದ್ದಾನೆ. ಇಂದು ಯೇಸು ಕ್ರಿಸ್ತನನ್ನ ನಾವು ನಂಬಿದ್ದೇವಲ್ಲ, ನಿಜವಾದ ಸಂತೋಷ, ಇದಕ್ಕಿಂತ ದೊಡ್ಡ ಸಂತೋಷ ಯಾವುದೂ ಇಲ್ಲ. ವಾಕ್ಯ ಹೇಳ್ತದೆ, ನಿನ್ ಲೋಕವೆಲ್ಲ ಸಂಪಾದಿಸಿಕೊಂಡು ನಿನ್ನ ಆತ್ಮ ನಷ್ಟಪಟ್ರೆ ಏನು ಪ್ರಯೋಜನ? ನೀನ್ ಯೇಸು ಸ್ವಾಮಿನ ನಂಬಿರೋದೇ ನಿಜವಾದ ನಿನ್ನ ಜೀವಿತದಲ್ಲಿ ಇರುವಂತ ಸಂತೋಷವಾಗಿದೆ. ಅನೇಕರು ಈ ಸಂತೋಷವನ್ನ ಅರಿತುಕೊಳ್ಳದೆ, ಅಯ್ಯೋ ನನಗೆ ಹಣ ಇಲ್ಲ, ನನಗೆ ಅಂತಸ್ತಿಲ್ಲ, ನನಗೆ ಈ ಕುಟುಂಬ ಹೀಗಿದೆ ಹಾಗಿದೆ ಅಂತ ಹೇಳಿ ದೇವರನ್ನ ದೂರ್ತಾರೆ. ನಾನು ಸಂತೋಷ ಪಡ್ಲಿಕ್ಕೆ ಯಾವ ವಿಷಯ ಇದೆ ಅಂತ ಅಂದುಕೊಳ್ಬೋದು. ನೀವು ಸಂತೋಷ ಪಡ್ಲಿಕ್ಕೆ ಒಂದು ವಿಷಯ ಇದೆ. ಲೋಕದಲ್ಲಿ ಎಷ್ಟು ಜನ ಇದ್ರು ನಿಮ್ಮನ್ನೇ ಆತನ ಮಗನಾಗಿ ಮಗಳಾಗಿ ದೇವರು ಆರಿಸಿಕೊಂಡಿದ್ದಾರೆ. ನೀವು ಸಂತೋಷ ಪಡುವಂತ ವಿಷಯ ಅಲ್ಲದೆ ಇನ್ನೇನಾಗಿದೆ ಇದು? ಮೊದಲನೇದಾಗಿ ನಾವು ಯಾಕಾಗಿ ಸಂತೋಷ ಪಡುವವರಾಗಿರ್ಬೇಕಂದ್ರೆ, ಆತನ ಮಕ್ಕಳಾಗಿದ್ದೇವೆ. ನಿಜವಾದ ದೇವರು ಯಾರಂತ ನಾವು ಅರಿತುಕೊಂಡಿದ್ದೇವೆ. ಸತ್ಯ ಮಾರ್ಗ ಏನಂತ ನಾವು ಅರಿತುಕೊಂಡಿದ್ದೇವೆ. ಅದಕ್ಕೆ ನಾವು ಸತ್ಯದಲ್ಲಿ ನಡಿಬೇಕು, ಸಂತೋಷವಾಗಿರಬೇಕು. ಎರಡನೇದಾಗಿ, ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿರುತ್ತದೆ ಅಂತ ನಾವು ಸಂತೋಷವಾಗಿರಬೇಕು. ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 20ನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಆದರೂ ದೆವ್ವಗಳು ನಮಗೆ ಅಧೀನವಾಗಿವೆ ಎಂದು ಸಂತೋಷ ಪಡದೆ ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿರುತ್ತದೆ ಎಂದು ಸಂತೋಷ ಪಡಿರಿ ಎಂಬುದಾಗಿ ಹೇಳಿದನು. ನಾವು ಯಾವ ವಿಷಯದಲ್ಲಿ ಸಂತೋಷ ಪಡಬೇಕಂದ್ರೆ, ಎರಡನೇದಾಗಿ ಪರಲೋಕದಲ್ಲಿ ನಮ್ಮ ಹೆಸರುಗಳು ಬರೆದಿದೆ ಅಂತ ನಾವು ಸಂತೋಷ ಪಡಬೇಕು. ಹಾಗಾದ್ರೆ ಪರಲೋಕದಲ್ಲಿ ನಮ್ಮ ಹೆಸರುಗಳು ಬರೆಯಲ್ಪಡಬೇಕಾದ್ರೆ ನಾವು ಈ ಲೋಕದಲ್ಲಿ ಯೇಸು ಕ್ರಿಸ್ತನನ್ನ ನಿಜವಾದ ದೇವರೆಂದು ಅಂಗೀಕರಿಸಿಕೊಂಡು ಅವರಿಗೋಸ್ಕರ ಜೀವಿತವನ್ನ ನಡೆಸಬೇಕು. ಆತನಿಗಾಗಿ ಜೀವಿಸುವಾಗ ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿರುತ್ತದೆ ಎಂದು ನೀವು ನೆನೆಸ್ಕೊಳ್ಬೋದು. ನಾನಿಷ್ಟು ತುಂಬ ಅವಮಾನ ಪಡ್ತಾ ಇದ್ದೇನೆ, ನನಗೆ ವಯಸ್ಸಾಗ್ತಾ ಬಂತು, ನಾನಿಷ್ಟು ಕಷ್ಟ ಬಡತನದಲ್ಲೇ ಇದ್ದೇನೆ, ಇನ್ನು ಯಾವಾಗ ನನ್ನ ಸುಖವನ್ನ ಕಾಣ್ತೇನೆ, ಯಾವಾಗ ನನ್ನ ಜೀವಿತದಲ್ಲಿ ಸಂತೋಷ ಕಾಣ್ತೇನೆ, ನನ್ನ ಆಯಸ್ಸು ಮುಗಿತಾ ಬರ್ತಾ ಇದೆ, ನನ್ನ ಕುಟುಂಬ ನೋಡಿದ್ರೆ ಹೀಗೆ, ನನ್ನ ಜೀವಿತ ನೋಡಿದ್ರೆ ಹೀಗೆ, ಒಳ್ಳೆ ಊಟ ಮಾಡಲಿಲ್ಲ, ಒಳ್ಳೆ ಈ ಎಷ್ಟೊಂದು ಜನ ಇದ್ದೀರಾ ಇಂದು ಪ್ರಪಂಚದಲ್ಲಿ. ಎಷ್ಟೊಂದು ಜನ ಚಿಕ್ಕ ವಯಸ್ಸಿಂದನೂ ತುಂಬ ಬಡತನವನ್ನ ನೋಡಿಕೊಂಡು ಇನ್ನೂ ಅದೇ ಬಡತನದಲ್ಲಿ ಇರುವವರು ನೀವು ಎಷ್ಟೊಂದು ಜನ ಇದ್ದೀರಾ. ಆದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೊಂದು ಸ್ಥಳವಿದೆ, ನಿಮಗೊಂದು ನಿರೀಕ್ಷೆ ಇದೆ, ನಿಮ್ಮನ್ನ ಸಂತೋಷಪಡಿಸುವ ಒಂದು ವಿಷಯ ಇದೆ. ಅದು ಯಾವುದಂದ್ರೆ ನಮ್ಮ ಹೆಸರು ಪರಲೋಕದಲ್ಲಿ ಬರೆದಿರಬೇಕು. ನೀವು ನೋಡ್ಬೋದು, ಅಡಿಗೆ ಮಾಡುವಾಗ ನಾವು ಬೆಂಕಿಗಳನ್ನ ನೋಡ್ತೇವೆ. ಆ ಸುಟ್ಟಂತ ಪಾತ್ರೆಗಳನ್ನ ನಮ್ಮ ಕೈಯಲ್ಲಿ ಹಿಡಿದ್ರೇನೆ ನಮಗೆ ಎಷ್ಟು ಬೊಬ್ಬೆಗಳು ಬರುತ್ತೆ. ಅಂತಹ ಬೊಬ್ಬೆಗಳು ಇನ್ನೂ ಹೆಚ್ಚಾದಂಥ ಸ್ಥಳ ಒಂದಿದೆ. ಅಂತಹ ಬೊಬ್ಬೆಗಳು, ಅಂತಹ ಬೆಂಕಿ ಉರಿ ಒಂದು ಸ್ಥಳ ಇದೆ, ಅದರ ಹೆಸರೇ ನರಕ. ಆ ನರಕಕ್ಕೆ ಹೋಗೋದಿಕ್ಕಿಂತ ಈ ಲೋಕದಲ್ಲಿ ಬಡವನಾಗಿ ಸತ್ರೂ ಕೂಡ ಪರಲೋಕದಲ್ಲಿ ನಮ್ಮ ಹೆಸರು ಬರೆದಿರ್ಬೇಕು, ಪರಲೋಕದಲ್ಲಿ ನಾವು ಹೋಗೋವರಾಗಿರ್ಬೇಕು. ನಾನು ನಿಮಗೊಂದು ಚಿಕ್ಕ ದೃಷ್ಟಾಂತವನ್ನ ಹೇಳ್ತೇನೆ. ಒಬ್ಬ ಶ್ರೀಮಂತನಾದ ವ್ಯಕ್ತಿ ಇರ್ತಾನೆ, ಅವನ ಮನೆಯಲ್ಲೇ ಒಬ್ಬ ಭಿಕ್ಷುಕನಿರ್ತಾನೆ, ಅವನ ಹೆಸರು ಲಾಜರನ್ ಅಂತ. ಆ ಲಾಜರನ್ ಎಂಬವನು ಈ ಶ್ರೀಮಂತನಾದಂಥ ವ್ಯಕ್ತಿಯು ತಿಂದಂತಹ ಎಂಜಲನ್ನ ತಿಂದು ಹಾಗೂ ಅವನ ಮೈಯಲ್ಲಿದ್ದಂಥ ಹುಣ್ಣುಗಳನ್ನ ನಾಯಿಗಳು ನೆಕ್ಕುತ್ತಾ ಇತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದಂಥ ವ್ಯಕ್ತಿ ಈ ಲಾಜರನಾಗಿದ್ದನು. ಇವರಿಬ್ರು ಒಂದು ದಿನ ಸತ್ತು ಹೋಗ್ತಾರೆ. ಶ್ರೀಮಂತನು ಸತ್ತು ಹೋಗ್ತಾನೆ, ಈ ಬಡವನಾದಂಥ ಭಿಕ್ಷುಕನಾದಂಥ ಲಾಜರನು ಸತ್ತು ಹೋಗ್ತಾನೆ. ಈ ಶ್ರೀಮಂತನು ಪಾತಾಳಕ್ಕೆ ಸೇರಲ್ಪಡ್ತಾನೆ, ಅಲ್ಲಿ ಯಾತನೆಗಳಿರುತ್ತೆ. ಈ ಒಂದು ಲಾಜರನು ಅಬ್ರಹಾಮನ ಎದೆಗೆ ಒರಗಿಸ್ತಾರೆ. ಅವಾಗ ಅವನು ಹೇಳ್ತಾನೆ, ಇಲ್ಲಿ ನನಗೆ ಹುರಿ, ನನಗೆ ಇಲ್ಲಿ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಲಾಜರನ್ನ ಕಳಿಸಿ ನೀನು ಒಂದು ತೊಟ್ಟು ನೀರನ್ನ ನನ್ನ ನಾಲಿಗೆ ಮೇಲೆ ಇಡು ಅಂತ ಕೇಳುವಾಗ ಅಬ್ರಹಾಮನ್ ಹೇಳ್ತಾನೆ, ನಿಮಗೂ ನಮಗೂ ಮಧ್ಯೆ ಒಂದು ದೊಡ್ಡ ಡೊಂಗರವಿದೆ, ನಾವು ಅಲ್ಲಿಗೆ ಬರ್ಲಿಕ್ಕೆ ಆಗೋದಿಲ್ಲಪ್ಪ ಅಂತ ಅಬ್ರಹಾಮನು ಆ ವ್ಯಕ್ತಿಗೆ ಹೇಳ್ತಾನೆ. ಹಾಗೂ ಅಬ್ರಹಾಮನು ಹೇಳ್ತಾನೆ, ನೀನು ಭೂಮಿಯ ಮೇಲಿರುವಾಗ ಸಕಲ ಐಶ್ವರ್ಯದಿಂದ ಸಕಲ ಸುಖ ಭೋಗಗಳಿಂದ ಇದ್ದೆ, ಲಾಜರನಾದನೋ ಇಲ್ಲಿ ಅವನು ನೆಮ್ಮದಿಯಾಗಿದ್ದಾನೆ. ಅವನು ಭೂಮಿಯಲ್ಲಿರುವಾಗ ಅವನು ತುಂಬಾ ಕಷ್ಟವನ್ನ ಅನುಭವಿಸಿದನು, ಈಗ ಅವನು ಇಲ್ಲಿ ಸಮಾಧಾನದಿಂದಿದ್ದಾನೆ, ನಿನಗಾದ್ರೂ ಸಂಕಟ ಇದೆ ಎಂದು ಅಬ್ರಹಾಮನು ತಿಳಿಸುತ್ತಾನೆ. ನೋಡಿ, ಈ ಲೋಕದಲ್ಲೇ ನಿಮಗೆ ಕಷ್ಟ ಇರ್ಬೋದು, ನೀವು ಹುಟ್ಟಿದಾಗಿಂದನೂ ಇಲ್ಲಿಯವರೆಗೂ ಕಷ್ಟವನ್ನೇ ಅನುಭವಿಸ್ತಾ ಇರ್ಬೋದು. ಆದರೆ ಯೇಸು ಕ್ರಿಸ್ತನನ್ನ ನೀವು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುವುದಾದರೆ, ಆತನಿಗಾಗಿ ನೀವು ಜೀವಿಸುವುದಾದರೆ, ನೀವು ನಿತ್ಯ ಪರಲೋಕದಲ್ಲಿ ಸೇರ್ತೀರಾ, ನಿತ್ಯ ಜೀವವನ್ನ ಪಡಿತೀರಾ. ಆ ನರಕದ ಯಾತನೆ, ಆ ಗೋಳಾಟ, ಆ ಕಿರುಚಾಟ, ಕರ್ತನ ಚಿತ್ತವಾದರೆ ಮುಂದಿನ ದಿನಗಳಲ್ಲಿ ನಾನು ನರಕ ಎಂದರೇನು, ಹೇಗೆ ಇರುತ್ತದೆ, ಸತ್ಯವೇದ ನರಕದ ಕುರಿತಾಗಿ ಏನೆಲ್ಲ ಬರೆಯಲ್ಪಟ್ಟಿದೆ ಅಂತ ನಿಮ್ಮ ಬಳಿ ತಿಳಿಸ್ತಾನೆ. ಎರಡನೇ ವಿಷಯ ಏನಂದ್ರೆ, ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿದೆ ಅಂತ ನಾವು ಸಂತೋಷವುಳ್ಳವರಾಗಿರ್ಬೇಕು. ಮೂರನೇ ವಿಷಯ, ನಾವು ಪಡೆದಿರುವ ದೀಕ್ಷಾ ಸ್ನಾನಕ್ಕಾಗಿ ಮತ್ತು ಪವಿತ್ರಾತ್ಮನ ವರಕ್ಕಾಗಿ, ಹೊಂದಿದಂಥ ಪವಿತ್ರಾತ್ಮನ ವರಕ್ಕಾಗಿ ನಾವು ಸಂತೋಷವುಳ್ಳವರಾಗಿರ್ಬೇಕು. ಅವರು ನೀರನ್ನು ಬಿಟ್ಟು ಮೇಲಕ್ಕೆ ಬಂದಾಗ ಕರ್ತನ ಆತ್ಮ ಫಿಲಿಪ್ಪನನ್ನು ಎತ್ತುಕೊಂಡು ಹೋಗಲಾಗಿ ಕಂಚುಕಿಯು ಸಂತೋಷವುಳ್ಳವನಾಗಿ ತನ್ನ ದಾರಿಯನ್ನು ಹಿಡಿದು ಅವನನ್ನು ಕಾಣಲೇ ಇಲ್ಲ. ಇಲ್ಲಿ ಫಿಲಿಪ್ಪನು ಕಂಚುಕಿಗೆ ದೀಕ್ಷಾಸ್ನಾನ ಮಾಡಿಸುವಾಗ ಕರ್ತನ ಆತ್ಮನು ಫಿಲಿಪ್ಪನನ್ನ ಎತ್ತುಕೊಂಡು ಹೋಗ್ತಾರೆ. ಆದ್ರೆ ದೀಕ್ಷಾಸ್ನಾನವನ್ನು ಹೊಂದಿದಂಥ ಈ ಕಂಚುಕಿಯನು ಸಂತೋಷವುಳ್ಳವನಾಗಿದ್ದನು. ಇಂದು ನಮ್ಮ ಜೀವಿತದಲ್ಲಿ ಸಂತೋಷವುಳ್ಳವರಾಗಿರ್ಲಿಕ್ಕೆ ನಾವು ಕರ್ತನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವು ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಿದ್ದೇವೆ. ದೇವರಿಗಾಗಿ ಈ ದೀಕ್ಷಾ ಸ್ನಾನದ ಗುರುತು ಏನಾಗಿದೆ ಅಂದ್ರೆ, ಇನ್ನು ಬದುಕುವುದು ನಾನಲ್ಲ, ನನ್ನ ಪಾಪಗಳು ಸತ್ತು ಹೋಯ್ತು, ನಾನು ಪಾಪದ ಪಾಲಿಗೆ ಸತ್ತು ಹೋದೆ, ಇನ್ನು ಬದುಕುವುದು ನಾನಲ್ಲ, ನನ್ನಲ್ಲಿ ಕ್ರಿಸ್ತನು ಬದುಕ್ತಾನೆ ಅಂತ. ಇನ್ನು ನಾನು ನನ್ನ ಸ್ವಂತ ಸ್ವತ್ತಲ್ಲ, ನಾನು ಕ್ರಿಸ್ತನಿಗೆ ಸೇರಿದವನಾಗಿದ್ದೇನೆ ಎಂಬುದನ್ನ ಸೂಚಿಸುತ್ತದೆ. ನಾವು ಸಂತೋಷ ಪಡಬೇಕು, ನಾವು ಕ್ರಿಸ್ತನವರಾಗಿದ್ದೇವೆ ಅಂತ. ಮತ್ತು ಪವಿತ್ರಾತ್ಮನ ವರವನ್ನ ಹೊಂದಿರುವುದಕ್ಕಾಗಿ ನಾವು ದೇವರಿಗೆ ಕೃತಜ್ಞತೆ ಹೇಳಬೇಕು, ನಮ್ಮ ಜೀವಿತದಲ್ಲಿ ಸಂತೋಷವುಳ್ಳವರಾಗಿರ್ಬೇಕು. ಇಂದು ಪವಿತ್ರಾತ್ಮನು ನಮ್ಮಲ್ಲಿ ಇಲ್ಲದೆ ಇದ್ರೆ ನಾವು ಕ್ರಿಸ್ತನನ್ನ ದೇವರು, ಕ್ರಿಸ್ತನೇ ನಿಜವಾದ ರಕ್ಷಕನು ಅಂತ ನಾವು ಅಂಗೀಕರಿಸಿಕೊಳ್ತಾ ಇರ್ಲಿಲ್ಲ. ಆದ್ರೆ ಇಂದು ನಾವು ಅಂಗೀಕರಿಸಿಕೊಂಡಿದ್ದೇವೆ ಅಂದ್ರೆ ಆತನ ಕಾರ್ಯ ಆಗಿದೆ, ಆತನು ನಮ್ಮ ಮೇಲಿಟ್ಟಿರುವಂತ ಪ್ರೀತಿಯಾಗಿದೆ. ಪವಿತ್ರಾತ್ಮನನ್ನ ಹೊಂದಿದ್ದಕ್ಕಾಗಿ ನಾವು ಸಂತೋಷವುಳ್ಳವರಾಗಿರ್ಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 17ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಯಾಕೆಂದರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಆಗುವ ಆನಂದವೂ ಆಗಿದೆ. ಅನೇಕರು ಹೇಳ್ತಾರೆ, ಇರೋದು ಒಂದು ಜೀವಿತ, ಚೆನ್ನಾಗಿ ಕುಡಿಬೇಕು, ಚೆನ್ನಾಗಿ ತಿನ್ನಬೇಕು ಮತ್ತು ಇಷ್ಟ ಬಂದ ಹಾಗೆ ಜೀವಿಸ್ಬೇಕು, ಯಾಕೆಂದ್ರೆ ಇರೋದು ಒಂದೇ ಜೀವಿತ ಅಂತ ಹೇಳ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯ ಅಲ್ಲ, ನೀತಿಯಿಂದ ಸಮಾಧಾನದಿಂದ ಪವಿತ್ರಾತ್ಮನಿಂದಾಗುವ ಆನಂದವೂ ಆಗಿದೆ. ಹಾಗಾದ್ರೆ ಪವಿತ್ರಾತ್ಮನು ನಮ್ಮ ಜೀವಿತದಲ್ಲಿ ಇರುವುದಾದರೆ ನಮ್ಮ ಜೀವಿತದಲ್ಲಿ ಆನಂದ ಉಂಟಾಗ್ತದೆ. ಪವಿತ್ರಾತ್ಮನು ನಮ್ಮ ಜೀವಿತದಲ್ಲಿ ಇರುವುದಕ್ಕೆ ನಾವು ಸಂತೋಷವುಳ್ಳವರಾಗಿರಬೇಕು. ಯಾಕೆಂದ್ರೆ ಆತನು ಪ್ರತಿ ನಿಮಿಷ ನಮಗೆ ಸಹಾಯಕನಾಗಿದ್ದಾನೆ. ಅನೇಕ ಸಲ ನಾನು ನಿಮಗೆ ತಿಳಿಸಿದ್ದೇನೆ, ಪವಿತ್ರಾತ್ಮನು ನಮಗೆ ಸಹಾಯಕನು. ನಾವು ಕೆಳಗೆ ಬೀಳುವಾಗ, ಕುಗ್ಗಿ ಹೋಗುವಾಗ, ಶೋಧನೆಯ ಸಮಯದಲ್ಲಿ, ಎಲ್ಲ ಸಮಯದಲ್ಲೂ ನಮ್ಮನ್ನು ಬಲಪಡಿಸುವ ಆತನು ಪವಿತ್ರಾತ್ಮನಾಗಿದ್ದಾನೆ. ಈವನ್ ನಮಗೆ ಪ್ರಾರ್ಥನೆ ಮಾಡೋದಿಕ್ಕೆ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋದಿಕ್ಕೆ, ಏನೇ ಕೆಲಸ ಮಾಡಲಿಕ್ಕೂ ನಮಗೆ ಪವಿತ್ರಾತ್ಮನ ಶಕ್ತಿ, ಬಲವು ನಮಗೆ ಬೇಕಾಗಿದೆ. ಸೊ ನಮ್ಮ ಜೀವಿತದಲ್ಲಿ ಆ ಪವಿತ್ರಾತ್ಮನ ಬಲ ಇರೋದಕ್ಕಾಗಿ ನಾವು ಸಂತೋಷವುಳ್ಳವರಾಗಿರ್ಬೇಕು. ಮೂರನೇದಾಗಿ, ಕ್ರಿಸ್ತನ ನಿಮಿತ್ತ ಬಾಧೆಗಳಲ್ಲಿ ಪಾಲುಗಾರರಾಗಿರಲು ನಾವು ಸಂತೋಷವುಳ್ಳವರಾಗಿರಬೇಕು. ನಮಗೆ ಯೇಸು ಕ್ರಿಸ್ತನನ್ನ ನಂಬಿದ್ರೆ ಅನೇಕರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅಂದರೆ, ಬರೀ ನಮಗೆ ಒಳ್ಳೆ ಹಣ ಇರಬೇಕು, ಒಳ್ಳೆ ಸ್ಥಿತಿ ಇರಬೇಕು, ಶ್ರೀಮಂತಿಗೆ ಇರಬೇಕು, ಕಷ್ಟನೇ ನಮ್ಮ ಜೀವಿತದಲ್ಲಿ ಬರಬಾರ್ದು ಅಂತ ಅನೇಕರು ಎಕ್ಸ್ಪೆಕ್ಟೇಷನ್ಗಳನ್ನ ಇಟ್ಕೊಳ್ತಾರೆ. ಆದರೆ ಕಷ್ಟಗಳು ಬರದೆ ನಿಮ್ಮ ಜೀವಿತದಲ್ಲಿ ಏರುಪೇರು, ಮನುಷ್ಯನ ಜೀವಿತ ಹೇಗಿರ್ತದೆ ಅಂದರೆ ಸೈನ್ ವೇವ್ ಥರ ಇರುತ್ತೆ. ಅಂದರೆ ಒಬ್ಬ ಮನುಷ್ಯನ ಜೀವಿತದಲ್ಲಿ ಏರಿಳಿತ ಇದ್ದೇ ಇರ್ತದೆ, ಅಲೆಗಳ ಹಾಗೆ. ಒಂದು ಸಲ ಎತ್ತರದಲ್ಲಿರುತ್ತೆ, ಪೀಕಲ್ಲಿರುತ್ತೆ, ನೆಕ್ಸ್ಟ್ ಸಲ ಬಿದ್ದು ಹೋಗುತ್ತೆ. ಇವೆಲ್ಲ ಮನುಷ್ಯನ ಜೀವಿತದಲ್ಲಿ ಇದ್ದದ್ದೇ. ಆದರೆ ನಾವು ಯಾವಾಗಲೂ ಪೀಕಲ್ಲೇ ಇರಬೇಕು, ಎತ್ತರವಾಗೇ ಇರಬೇಕು, ನಮ್ಮ ಜೀವನದಲ್ಲಿ ಕಷ್ಟನೇ ಬರಬಾರ್ದು ಅಂತ ನಾವು ನೆನೆಸ್ಕೊಳ್ಳೋದು ತುಂಬ ತಪ್ಪಾಗಿದೆ. ಆದರೆ ಇಂದು ನಾವು ಕ್ರಿಸ್ತನ ನಿಮಿತ್ತ ಬಾಧೆಗಳಲ್ಲಿ ಪಾಲುಗಾರರಾಗಿರಬೇಕು. ಒಂದು ಪೇತ್ರನ ಪತ್ರಿಕೆ 4ನೇ ಅಧ್ಯಾಯ 13ರಿಂದ 16ನೇ ವಚನವನ್ನು ನಾವು ಓದಿಕೊಳ್ಳುವುದಾದರೆ, ಈ ವಾಕ್ಯ ಎಷ್ಟು ಅದ್ಭುತವಾಗಿದೆ ಅಂದರೆ ನಾವು ವಚನವನ್ನು ಓದೋಣ. ಆದರೆ ನೀವು ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ. ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ. ನಿಮ್ಮಲ್ಲಿ ಯಾವನಾದರೂ ಕೊಲೆಗಾರನು, ಕಳ್ಳನು, ದುಷ್ಟನು, ಪರಕಾರ್ಯಗಳಲ್ಲಿ ತಲೆ ಹಾಕುವವನು ಆಗಿದ್ದು ಶಿಕ್ಷಾಪಾತ್ರನಾಗಬಾರದು. ಆದರೆ ಕ್ರೈಸ್ತನಾಗಿ ಬಾಧೆ ಪಟ್ಟರೆ ಅವನು ನಾಚಿಕೆ ಪಡದೆ ಆ ಹೆಸರಿನಿಂದಲೇ ದೇವರನ್ನ ಘನಪಡಿಸಲಿ. ನಾವಿಲ್ಲಿ ವಾಕ್ಯದಲ್ಲಿ ಕಾಣ್ತೇವೆ, ಯೇಸು ಕ್ರಿಸ್ತನ ನಿಮಿತ್ತವಾಗಿ ಅನೇಕ ಕುಟುಂಬದಲ್ಲಿ ನೀವು ನಿಂದನೆಯನ್ನ ಪಡ್ತಾ ಇರ್ಬೋದು, ಕಷ್ಟವನ್ನ ಅನುಭವಿಸ್ತಾ ಇರ್ಬೋದು, ಅನೇಕರು ನಿಮ್ಮನ್ನ ನೋಡಿ ಆಡಿಕೊಳ್ತಾ ಇರ್ಬೋದು. ನಿಮ್ಮ ಊರಿನಲ್ಲಿ ನೀವೊಬ್ಬರೇ ಯೇಸು ಸ್ವಾಮಿಯನ್ನ ಅಂಗೀಕರಿಸಿಕೊಂಡು ನಿಮ್ಮನ್ನ ಅನೇಕರು ಅನೇಕ ಸೌಲಭ್ಯಗಳನ್ನ ಕೊಡದೆ ನಿಮ್ಮನ್ನ ದೂರ ಇಟ್ಟಿರ್ಬೋದು, ನಿಮ್ಮ ಬಂಧು ಮಿತ್ರರು ನಿಮ್ಮನ್ನ ಕೈ ಬಿಟ್ಟಿರ್ಬೋದು, ನಿಮ್ಮ ಕುಟುಂಬದವರು ನಿಮ್ಮನ್ನ ಕೈ ಬಿಟ್ಟಿರ್ಬೋದು. ಆದ್ರೆ ಒಂದು ವಿಷಯ ನೀವು ಯಾವತ್ತೂ ಜ್ಞಾಪಕ ಇಟ್ಕೊಳ್ಳಿ, ನೀವು ಯೇಸು ಕ್ರಿಸ್ತನ ನಿಮಿತ್ತವಾಗಿ ನೀವು ಬಾಧೆಗೊಳಗಾದ್ರೆ ಅಥವಾ ನಿಂದನೆಗೊಳಗಾದ್ರೆ ನೀವು ಸಂತೋಷವುಳ್ಳವರಾಗಿರ್ಬೇಕು. ಯಾಕೆಂದ್ರೆ ನೀವು ಧನ್ಯರು, ನೀವು ಬ್ಲೆಸ್ಡ್ ಆಗಿರ್ತೀರ, ನೀವು ಆಶೀರ್ವದಿಸಲ್ಪಟ್ಟವರು ಅಂತ ವಾಕ್ಯ ಹೇಳುತ್ತದೆ. ಯೇಸು ಕ್ರಿಸ್ತನ ನಿಮಿತ್ತವಾಗಿ ನೀವು ಬಾಧೆ ಪಟ್ಟರೆ ನೀವು ಅದರ ನಿಮಿತ್ತವಾಗಿ ಸಂತೋಷ ಪಡಬೇಕು ಮತ್ತು ನಾಚಿಕೆ ಪಡದೆ ದೇವರ ನಾಮವನ್ನ ಘನಪಡಿಸುವವರಾಗಿರ್ಬೇಕು ಎಂದು ನಾವು ಎಷ್ಟು ಜನ ಸಂತೋಷವುಳ್ಳವರಾಗಿದ್ದೇವೆ. ಅನೇಕರು ನಮ್ಮನ್ನ ಅವಮಾನ ಪಡಿಸ್ತಾರೆ, ನಮ್ಮನ್ನ ನಿಂದೆ ಪಡಿಸ್ತಾರೆ. ಏ ನೀನೇನೋ ಈ ಥರ ಆಗಿದ್ಯಾ, ನಿನ್ನ ಜೀವಿತ ಏನ್ ಬದಲಾಗಿದೆ, ಹಾಗೆ ಹೀಗೆ ಅಂತ ನಿಮ್ಮನ್ನ ಅವಮಾನ ಪಡಿಸ್ತಾರೆ. ಆದರೆ ಯೇಸು ಕ್ರಿಸ್ತನನ್ನ ನಂಬಿರುವ ನಾವುಗಳು ಅನೇಕ ಸಲ ಬಾಧೆಗಳು ಬರುವಾಗ, ಹಿಂಸೆಗಳು ಬರುವಾಗ ನಾಚಿಕೆ ಪಡದೆ ಆತನಿಗಾಗಿ ನಿಲ್ಲುವಾಗ ನಮ್ಮ ಜೀವಿತದಲ್ಲಿ ಯಾವಾಗಲೂ ಸಂತೋಷವಿರುತ್ತದೆ. ನೀವು ನೋಡಿ, ಯೇಸು ಸ್ವಾಮಿಗೋಸ್ಕರ ನೀವು ಒಮ್ಮೆ ಅವಮಾನ ಪಡ್ಬೋದು, ನಿಂದನೆ ಪಟ್ಟಿರಬಹುದು. ಆದರೆ ನೀವು ನೆನಪಿಸಿಕೊಳ್ಳಿ, ನೀವು ಸಂತೋಷವುಳ್ಳವರಾಗಿರ್ಬೇಕು, ಉಲ್ಲಾಸವುಳ್ಳವರಾಗಿರ್ಬೇಕು. ಯಾಕೆಂದರೆ ನೀವು ಸಾಕ್ಷಿಯಾಗಿ ನಿಂತುಕೊಳ್ಳುವಾಗ ಆ ಸಂತೋಷ, ಸಮಾಧಾನ ಈ ಭೂಮಿ ಮೇಲೆ ಯಾರು ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತು ನಾವು ಯಾವ ವಿಷಯದಲ್ಲಿ ಸಂತೋಷವುಳ್ಳವರಾಗಿರ್ಬೇಕಂದ್ರೆ, ನಮ್ಮನ್ನು ಸಂತೋಷಪಡಿಸುವ ಅಥವಾ ಸಂತೋಷ ಕೊಡುವ ಕರ್ತನ ಸನ್ನಿಧಾನದಲ್ಲಿ ನಾವು ಸಂತೋಷ ಪಡುವವರಾಗಿರ್ಬೇಕು. ಕರ್ತನ ಸನ್ನಿಧಾನಕ್ಕಾಗಿ ಯಾವಾಗಲೂ ಆತನ ಸನ್ನಿಧಿಗೆ ನಾನು ಯಾವಾಗ ಬರ್ತೇನೆ, ಯಾವಾಗ ಆತನೊಟ್ಟಿಗೆ ನಾನು ಪ್ರಾರ್ಥಿಸ್ತೇನೆ, ಯಾವಾಗ ನಾನು ಆತನೊಟ್ಟಿಗೆ ನನ್ನ ವಾಕ್ಯಗಳ ಮೂಲಕ ನನ್ನೊಟ್ಟಿಗೆ ಆತನು ಮಾತನಾಡ್ತಾನೆ, ಈ ಹಂಬಲ ನಮ್ಮಲ್ಲಿ ಯಾವಾಗಲೂ ಇರಬೇಕು. ಆತನ ಸನ್ನಿಧಿಯಲ್ಲಿ, ಆತನ ಪ್ರೆಸೆನ್ಸಲ್ಲಿ ನಾವು ಯಾವಾಗಲೂ ಸಂತೋಷ ಪಡುವವರಾಗಿರ್ಬೇಕು. ಹಾಗೂ ನಾವು ಪುನಃ ಯೇಸು ಕ್ರಿಸ್ತನನ್ನ ಕಾಣುತ್ತೇವೆ ಎಂಬ ಸಂತೋಷ ನಮ್ಮಲ್ಲಿ ಇರಬೇಕು. ಆತನನ್ನ ನಾವು ತಿರುಗಿ ಕಾಣ್ತೇವೆ. ಹೌದು, ಆತನು ತಿರುಗಿ ಬರ್ತಾನೆ ನಮ್ಮನ್ನ ಕರೆದುಕೊಂಡು ಹೋಗ್ಲಿಕ್ಕೆ. ಆದ ಕಾರಣ ನಾವು ಸಿದ್ಧವುಳ್ಳವರಾಗಿರ್ಬೇಕು. ನಾವು ಆತನ ಸನ್ನಿಧಿಗೆ ಹೋಗುವಾಗ ದೇವರ ವಾಕ್ಯ ಹೇಳ್ತದೆ, ಯೆಹೋವನ ಸನ್ನಿಧಿಗೆ ಬರುವಾಗ ನೀವು ಕಾಣಿಕೆಗಳನ್ನ ತೆಗೆದುಕೊಂಡು ಬರಬೇಕು. ಎಂಥ ಕಾಣಿಕೆ? ದೇವರು ನಿಮ್ಮ ಬಳಿ ಹಣವನ್ನ ಕೇಳ್ತಾ ಇಲ್ಲ. ನೀವು ಎಂತಹ ಕಾಣಿಕೆಯನ್ನ ತರಬೇಕಂದ್ರೆ, ನೀವು ಮಾತ್ರ ಯೆಹೋವನ ಸನ್ನಿಧಿಗೆ, ಅಂದ್ರೆ ಪರಲೋಕಕ್ಕೆ ಹೋಗೋದಲ್ಲ, ದೇವರ ಸನ್ನಿಧಿಗೆ ಹೋಗೋದಲ್ಲ, ಆತ್ಮಗಳನ್ನ ನಾವು ಆದಾಯ ಪಡಿಸುವಂತವರಾಗಿರ್ಬೇಕು. ನಮ್ಮೊಟ್ಟಿಗೆ ಇನ್ನೊಬ್ಬ ಸಹೋದರ ಸಹೋದರಿಯರು, ನಮ್ಮೊಟ್ಟಿಗೆ ಇರುವಂತಹ ಅನೇಕ ಸಹೋದರ ಸಹೋದರಿಯರು ನರಕಕ್ಕೆ ಹೋಗದಂತೆ ನಾವು ಅವರನ್ನ ನಮ್ಮ ಜೊತೆಯಲ್ಲಿ ದೇವರ ಸನ್ನಿಧಿಯಲ್ಲಿ ಕಾಣಿಕೆಯಾಗಿ ತೆಗೆದುಕೊಂಡು ಹೋಗಬೇಕು. ಹಾಗಾದರೆ ಎಷ್ಟು ಜನ ಸಂತೋಷವುಳ್ಳವರಾಗಿದ್ದೀರಾ? ನಾನು ತಿರುಗಿ ಯೇಸು ಕ್ರಿಸ್ತನನ್ನ ಕಾಣ್ತೇನೆ, ನಾನು ಆತ್ಮಗಳನ್ನು ಆದಾಯ ಪಡಿಸ್ತೇನೆ. ಎಷ್ಟೊಂದ್ಸಲ ನೀವು ಯೋಚನೆ ಮಾಡಿ, ನೀವು ಒಬ್ಬರಿಗೆ ಸುವಾರ್ತೆ ಹೇಳುವಾಗ ನಿಮ್ಮಲ್ಲಿ ಎಷ್ಟು ಸಂತೋಷ ಬರುತ್ತದೆ. ಅನೇಕ ಯವನಸ್ಥರಿದ್ದಾರೆ, ಅನೇಕ ಸಹೋದರ ಸಹೋದರಿ ಇದ್ದಾರೆ. ಸುವಾರ್ತೆನ ಸಾರ್ತಾ ಇದ್ದೀರಾ, ಸುವಾರ್ತೆನ ಹೇಳ್ತಾ ಇದ್ದೀರಾ. ಅಯ್ಯೋ ನಮಗೇನು, ಯಾರು ಹೇಗಾದ್ರೂ ಮಾಡ್ಕೊಳ್ಳಿ, ನಾನು ಯೇಸು ಸ್ವಾಮಿನ ನಂಬಿದ್ದೇನೆ ಅಂತ ಜೀವಿಸ್ತಾ ಇದ್ದೀರೋ? ಅಥವಾ ನಿಮ್ಮ ಸ್ಥಳಗಳಲ್ಲಿ, ನಿಮ್ಮ ಕೆಲಸದ ಸ್ಥಳಗಳಲ್ಲಿ, ನಿಮ್ಮ ಕಾಲೇಜ್ಗಳಲ್ಲಿ ನೀವು ಹೋಗುವ ಬರುವ ಪ್ರಯಾಣಿಸುವ ಸಂದರ್ಭದಲ್ಲಿ ಸುವಾರ್ತೆಗಳನ್ನ ಹೇಳ್ತಾ ಇದ್ದೀರಾ, ಸುವಾರ್ತೆಗಳನ್ನ ತಿಳಿಸ್ತಾ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ. ದೇವರ ಸನ್ನಿಧಿಗೆ ಬರುವವರು ಕಾಣಿಕೆಗಳನ್ನು ತೆಗೆದುಕೊಂಡು ಬರಬೇಕಂತ ವಾಕ್ಯದಲ್ಲಿ ಕಾಣ್ತೇವೆ. ಹಾಗಾದ್ರೆ ನೀವು ದೇವರ ಸನ್ನಿಧಿಗೆ, ಪರಲೋಕದಲ್ಲಿರುವ ಆ ದೇವರ ಸನ್ನಿಧಿಗೆ ನೀವು ಹೋಗುವಾಗ ನೀವು ಬರಿಗೈಯಲ್ಲಿ ಹೋಗ್ತೀರಾ? ಯೋಚನೆ ಮಾಡಿ. ಆದ ಕಾರಣ ನಾವು ಆತ್ಮಗಳನ್ನ ಆದಾಯ ಪಡಿಸಬೇಕು. ಆವಾಗ ನಮ್ಮಲ್ಲಿ ಸಂತೋಷ ಉಂಟಾಗ್ತದೆ. ನಾವು ಕ್ರಿಸ್ತನ ಸನ್ನಿಧಾನದಲ್ಲಿ ಯಾವಾಗಲೂ ಪ್ರಾರ್ಥಿಸುವುದಲ್ಲೂ ವಾಕ್ಯ ಧ್ಯಾನಿಸುವುದರಲ್ಲೂ ಅದರಲ್ಲಿ ನಾವು ಸಂತೋಷ ಪಡುವವರಾಗಿರ್ಬೇಕು ಮತ್ತು ನಾವು ತಿರುಗಿ ಆತನನ್ನ ಕಾಣ್ತೇವೆ ಅಂತ ಸಂತೋಷವುಳ್ಳವರಾಗಿರ್ಬೇಕು. ಹಾಗಾದರೆ ನೀವು ನಿಮ್ಮನ್ನ ಸಿದ್ಧಪಡಿಸಿಕೊಳ್ಳಿ. ಸಿದ್ಧಪಡಿಸಿಕೊಳ್ಳಿ ಅಂದರೆ ನಿಮ್ಮನ್ನ ನೀವು ದೇವರಿಗಾಗಿ ದೇವರ ಆಜ್ಞೆಗಳನ್ನ ಕೈಗೊಂಡು ನಡೆಯುವಂಥ ಜೀವಿತವನ್ನ ನೀವು ಅನುಸರಿಸುವುದಾದ್ರೆ, ನೀವು ಆತನಿಗಾಗಿ ಜೀವಿಸುವುದಾದ್ರೆ, ನೀವು ಆ ಪರಿಪೂರ್ಣವಾದ ಸಂತೋಷ ನಿಮ್ಮಲ್ಲಿ ಖಂಡಿತವಾಗಿ ಉಂಟಾಗ್ತದೆ. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ಇಂದು ನಾವು ಕಲಿತೇವಪ್ಪ. ಹೌದು, ನಮ್ಮ ಜೀವಿತದಲ್ಲಿ ಸಂತೋಷವಾಗಿರಲು ಈ ಲೋಕದಲ್ಲಿ ಅನೇಕ ಕಷ್ಟ ಸಂಕಟ ವೇದನೆಗಳುಂಟು. ಆದರೆ ಅದಾಗ್ಯೂ ಸಹ ಕ್ರಿಸ್ತನಲ್ಲಿ ನಾವು ಸಂತೋಷವುಳ್ಳವರಾಗಿರಬೇಕು ಅಂತ ಅನೇಕ ಸಂಗತಿಗಳನ್ನು ನಾವು ಕಲಿತಿದ್ದೇವೆ ರಾಜ. ಈ ಸಂಗತಿಗಳ ಮೂಲಕ ಅನೇಕ ಸಹೋದರ ಸಹೋದರಿಯರ ಜೀವಿತವನ್ನ ಬದಲಾಯಿಸೋ, ಈ ವಾಕ್ಯಗಳ ಮೂಲಕ ಅವರ ಜೀವಿತವನ್ನು ನಾನು ಬದಲಾಯಿಸಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೇನಪ್ಪ. ನಿನ್ನ ನಾಮದಲ್ಲಿ ನಾನು ಕೇಳ್ಕೊಳ್ತೇನೆಪ್ಪ, ನೀನು ಮಾತ್ರ ಸಹಾಯ ಮಾಡು, ನೀನು ಮಾತ್ರ ಕೃಪೆಯನ್ನು ಅನುಗ್ರಹಿಸು. ಹೌದು ರಾಜ, ನಿಮ್ಮ ಸನ್ನಿಧಿಗೆ ನಾವು ಬರುವಾಗ ಕರ್ತನೆ ಬರೀ ಕೈಯಲ್ಲಿ ಬರಬಾರ್ದು. ಅನೇಕ ಆತ್ಮಗಳನ್ನು ಆದಾಯಪಡಿಸುವಂತಹ ದೇವರ ಕೃಪೆಯನ್ನು ನಮಗೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನರಕಕ್ಕೆ ಹೋಗುವಂಥ ಜನರು ದೇವರೇ ಯೇಸು ಕ್ರಿಸ್ತನೇ ನಿಜವಾದ ದೇವರೆಂದು ಅರಿತುಕೊಳ್ಳಿಕ್ಕಾಗುವಂತೆ ಅವರ ಕಣ್ಣುಗಳನ್ನು ತೆರೆಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ರಾಜ. ನೀವು ನಮ್ಮ ಜೀವಿತದಲ್ಲಿ ಮಾಡಿದ ಎಲ್ಲ ಉಪಕಾರಕ್ಕಾಗಿ ನಾವು ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ತಂದೆ. ಆಮೇನ್, ಆಮೇನ್. Thanks for watching. God bless you.